ಪ್ರೀತಿಯನ್ನ ಅರಸುವಂತಹ ಮಹತ್ವದ ಕಾರ್ಯಕ್ಕೆ ಇವತ್ತು ಅಣಿಯಾಗಿದ್ದೇವೆ. ವೇದಿಕೆ ಮೇಲೆ ಆಸೀನರಾಗಿರುವ ಎ ಸಿ ವಾಲಿ ಪೂಜ್ಯರ ಆದಿಯಾಗಿ ಎಲ್ಲ ಶ್ರೇಷ್ಠರಿಗೆ, ಜ್ಯೇಷ್ಠರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಣೆ ಮಾಡ್ತಾ ಒಂದು ಹತ್ತು ನಿಮಿಷದ ಮಾತುಗಳನ್ನು ನಾನು ಮಾತಾಡ್ತೇನೆ. ಬಂಧುಗಳೇ, ಒಂದು ಸ್ವಲ್ಪ ಹೊತ್ತು ಕಿವಿ ಆಗೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಣಜಿಗ ಅಂದ್ರೆ ಅದೊಂದು ಜಾತಿಯಲ್ಲ, ಅದೊಂದು ಸಾಮಾಜಿಕ ಸಭ್ಯತೆ, ಅದೊಂದು ಭವ್ಯ ಪರಂಪರೆ ಅಂತ ಹಿರಿಯರೆಲ್ಲ ಹೇಳ್ಕೊಂಡ್ ಬಂದಿದ್ದಾರೆ. ಏನು ಬಣಜಿಗ ಸಮಾಜದ ಇತಿಹಾಸ ಅಂತ ನಮಗೆ ಗೊತ್ತಿಲ್ಲದೆ ಹೋದ್ರೆ, ಬಣಜಿಗ ಸಮಾಜದ ಇತಿಹಾಸ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲದೆ ಹೋದ್ರೆ ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ಕೊಂಡು ಇವತ್ತಿನ ಕಾರ್ಯಕ್ರಮದ ಆಯೋಜಕರು ಒಂದು ಉಪನ್ಯಾಸವನ್ನ ಇಲ್ಲಿ ಮಂಡಿಸಲಿಕ್ಕೆ ಹೇಳಿದ್ದಾರೆ. ಬಂಧುಗಳೇ, ನಾನು ಬಹಳ ವಿಷಯಗಳನ್ನ ಬೇಗ ಬೇಗವಾಗಿ ನಿಮ್ ಜೊತೆಗೆ ಹಂಚಿಕೊಳ್ತೇನೆ. ಒಂದು ಮುಖ್ಯವಾದ ಘಟನೆಯನ್ನ ಹೇಳ್ಕೊಂಡು ನನ್ನ ವಿಷಯಕ್ಕೆ ಬರ್ತೇನೆ. ಎಲ್ಲರೂ ಹೇಳ್ತಾರೆ ಬಣಜಿಗ ಸಮಾಜ ಶ್ರೇಷ್ಠವಾದ ಸಮಾಜ ಅಂತ ಹೇಳಿ. ಇದಕ್ಕೆ ಉದಾಹರಣೆಗಳು ಸಿಗ್ತಾವೆ ಇತಿಹಾಸದಲ್ಲಿ. ನಾವು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರನ್ನ ಅಪ್ಪಿಕೊಂಡು ಅವರ ನಿಜವಾದ ವಾರಸುದಾರರು ಯಾರಾದರೂ ಆಗಿದ್ರೆ ಅದು ಬಣಜಿಗ ಸಮಾಜದವರು ಮಾತ್ರ ಬಸವಣ್ಣನವರ ನಿಜವಾದ ವಾರಸುದಾರರು ಅಂತ ಹೆಮ್ಮೆಯಿಂದ ನಾವೆಲ್ಲ ಹೇಳಬೇಕಾಗಿದೆ. ಸುಮ್ಮನೆ ಹೇಳಬೇಕಾಗಿಲ್ಲ, ಯಾಕೆ ಹೇಳಬೇಕು ಅನ್ನೋದಕ್ಕೆ ನಾವು ಗಟ್ಟಿಯಾದ ವಿಚಾರಗಳನ್ನ ಇಲ್ಲಿ ಮಂಡಿಸಬೇಕಾಗ್ತದೆ. ಯಾಕೆ ಹಾಗೆ ಹೇಳಬೇಕು ಅಂದ್ರೆ, ಬಸವಣ್ಣನವರು ತಮ್ಮ ವಚನದಲ್ಲಿ ಬರೀತಾರೆ, ಧರಣಿಯ ಮೇಲೊಂದು ಹಿರಿಲಪ್ಪ ಅಂಗಡಿಯ ನಿಕ್ಕಿ ಹರದ ಕುಳ್ಳಿರ್ದ ನಮ್ಮ ಮಹಾದೇವ ಶೆಟ್ಟಿ, ಒಮ್ಮನವಾದರೆ ಒಡನೆ ನುಡಿವನು, ಇಮ್ಮನವಾದರೆ ನುಡಿಯನು, ಅರ್ಧ ಕಾಣಿಯ ಸೋಲ ಅರ್ಧ ಗಾಣಿಯ ಗೆಲ್ಲ, ಜಾಣ ನುಡವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ ಬಸವಣ್ಣನವರು ಮಹಾದೇವನನ್ನ ಶೆಟ್ಟಿಗೆ ಹೋಲಿಸಿ ಬರೀತಾರೆ ಅಂತ ಹೇಳಿದ್ರೆ, ಬಣಜಿಗರಲ್ಲಿ ಯಾವ ಪ್ರಮಾಣದ ಆಚಾರ ಸಂಸ್ಕಾರ, ಒಂದು ದಿವ್ಯತೆ ಭವ್ಯತೆಗಳು ಇತ್ತು ಅನ್ನೋದನ್ನ ನಾವೆಲ್ಲ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇತಿಹಾಸದ ನಾವೆಲ್ಲ ನೋಡಿದಾಗ ಸರ್ವಜ್ಞನ ವಚನಗಳಲ್ಲಿ ಬಣಜಿಗ ವಿಷಯದ ಕುರಿತು ಮಾತುಗಳು ಬರ್ತವೆ. ವಚನ ಸಾಹಿತ್ಯದೊಳಗೆ ಐವತ್ತ ಆರು ವಚನಗಳಲ್ಲಿ ಬಣಜಿಗ ಅನ್ನುವಂಥ ಶಬ್ದ ಪ್ರಯೋಗವಾಗಿದೆ. ನೀವೆಲ್ಲ ಬಹಳಷ್ಟು ಸಮಾಜದ ಬಗ್ಗೆ ನಾವು ಮಾತಾಡ್ತೇವೆ. ವಚನ ಸಾಹಿತ್ಯದಲ್ಲಿ ಐವತ್ತ ಆರು ಬಾರಿ ಶರಣರು ಬಣಜಿಗ ಅನ್ನುವಂಥ ಶಬ್ದವನ್ನ ಪ್ರಯೋಗ ಮಾಡಿದ್ದಾರೆ ಅಂತ ಹೇಳಿದ್ರೆ, ಹನ್ನೆರಡನೇ ಶತಮಾನದ ಸಂದರ್ಭದಲ್ಲಿ ಬಣಜಿಗ ಸಮಾಜ ಎಷ್ಟು ಎತ್ತರದಲ್ಲಿತ್ತು ಅನ್ನೋದನ್ನು ನಾವೆಲ್ಲ ಗೌರವಿಸಬೇಕಾಗ್ತದೆ. ಇದು ಒಂದು. ಸಾಮಾನ್ಯವಾಗಿ ಜನಸಾಮಾನ್ಯರಲ್ಲಿ ಮಾತಾಡ್ತಾರೆ, ಶೆಟ್ಟಿ ಇಳದಲ್ಲಿ ಪಟ್ನ ನಿರ್ಮಾಣ ಆಗ್ತದೆ ಅಂತ, ಶೆಟ್ಟಿ ಶೃಂಗಾರ ಆಗೋದ್ರೊಳಗನೆ ಪಟ್ನ ಹಾಳಾಗಿ ಹೋಗುತ್ತೆ ಅಂತ ಮಾತಾಡ್ತಾರೆ. ಯಾಕೆ ಮಾತಾಡ್ತಾರೆ ಜನ ಭಾಷೆಯೊಳಗೆ?
ಅಂತ ಕೇಳಿದ್ರೆ, ಅವತ್ತು ಬಹಳಷ್ಟು ಒಂದು ಇತಿಹಾಸಕಾರರು ಬರೆದಿದ್ದಾರೆ, ನಿಮ್ಗೆಲ್ಲ ಗೊತ್ತಿದೆ. ನಾವು ಐದು ಜನದ ಶೆಟ್ರು ಇದ್ದೀವಿ ಅನ್ನುವಂತ ವಿಚಾರಗಳನ್ನ ಬರೀತಾರೆ. ಮಹಾಜನ ಶೆಟ್ರು ಇದ್ರು, ನಾಡ್ ಶೆಟ್ರು ಇದ್ರು, ಆಮೇಲೆ ಗುತ್ತು ಶೆಟ್ರು ಇದ್ರು, ಪಟ್ಟಣ ಶೆಟ್ರು ಇದ್ರು, ಮಿಂಡ ಗುದ್ದಲಿ ಶೆಟ್ರು ಇದ್ರು, ಐದು ಜನ ಶೆಟ್ರು ಇದ್ರು ಅಂತ ಬರೀತಾರೆ. ಏನ್ ಕೆಲಸ ಇವ್ರದ್ದು ಅಂತ ವಿಚಾರ ಮಾಡಿದ್ರೆ, ನಾಡ್ ಶೆಟ್ರು ರಾಜ ಮತ್ತು ರೈತರ ಮಧ್ಯದಲ್ಲಿ ಜಗಳ ಬಂದ್ರೆ ಅದನ್ನು ಪರಿಹಾರ ಮಾಡುವಂತ ಕೆಲಸವನ್ನ ಯಾರು ಮಾಡ್ತಿದ್ರು ಅಂದ್ರೆ ನಾಡ್ ಶೆಟ್ರು ಮಾಡ್ತಿದ್ರು ಅನ್ನುವಂಥದ್ದನ್ನ ಒಂದು ಕಡೆಗೆ ಬರೀತಾರೆ. ಆಮೇಲೆ ರೈತರು ಮತ್ತು ಆ ಏನು ಜಮೀನ್ದಾರರ ಮಧ್ಯೆ ಜಗಳ ಬಂದ್ರೆ ಅದನ್ನು ಬಗೆಹರಿಸುವ ಕೆಲಸವನ್ನ ಯಾರು ಮಾಡ್ತಿದ್ರು? ಮಹಾಜನ್ ಶೆಟ್ರು ಮಾಡ್ತಿದ್ರು ಅನ್ನುವಂಥದ್ದು ಒಂದು. ಇನ್ನೇನು ಸಂತೆಗಳ ನಿರ್ಮಾಣ ಆಗುತ್ತೆ, ಪೇಟೆಗಳು ನಡೀತಾವೆ, ಎಲ್ಲಕ್ಕೂ ಸುಂಕವನ್ನ ನಿರ್ಣಯ ಮಾಡಿ ಸುಂಕವನ್ನ ವಸೂಲಿ ಮಾಡುವಂತ ಕೆಲಸವನ್ನ ಗುತ್ತ ಶೆಟ್ರು ಮಾಡ್ತಿದ್ರು ಅನ್ನೋದನ್ನ ನಾವೆಲ್ಲ ಆ ವಿಚಾರದಲ್ಲಿ ಅವರು ಹೇಳ್ತಾರೆ. ಇನ್ನು ವ್ಯಾಪಾರವನ್ನ ವೃತ್ತಿಯನ್ನಾಗಿಟ್ಕೊಂಡು ನಾವೇನ್ ಹೋಗ್ತಾ ಇದ್ದೀವಿ, ಪಟ್ಟಣ ಶೆಟ್ರು ಆಗಿದ್ದೇವೆ ಅನ್ನುವಂಥದ್ದು. ಇನ್ನು ಒಕ್ಕಲ್ತನವನ್ನ ನಂಬಿ ಯಾರು ಬದುಕ್ತಿದ್ರು ಅವ್ರು ಮಿಂಡಗುದ್ದಲಿ ಶೆಟ್ರು ಆಗಿದ್ರು ಅನ್ನೋದನ್ನ ಹೇಳಿ, ಮುಂದೆ ರಾಜರೆಲ್ಲ ಅಳಿದು ಹೋದ ಮೇಲೆ ನಾವ್ ಯಾರು ಮಹಾಜನ್ ಶೆಟ್ರು ಇದ್ದೇವೆ, ನಾಡ್ ಶೆಟ್ರು ಇದ್ದೇವೆ, ಗುತ್ ಶೆಟ್ರು ಇದ್ದೇವೆ, ಅವ್ರೆಲ್ಲರೂ ಬಂದು ಪಟ್ಟಣ ಶೆಟ್ರಲ್ಲಿ ಐಕ್ಯ ಆದೀವಿ. ಆದ್ರೆ ಐದನೇ ಒಂದು ಪಂಚಮಸಾಲಿಯಲ್ಲಿರುವಂತ ಒಂದು ಅದು ವಿಂಗ್ ಅದೇನಾಯ್ತು, ಹಾಗೇನೆ ಪ್ರತ್ಯೇಕತೆಯನ್ನು ಉಳಿಸ್ಕೊಂಡು ಹೋಯ್ತು, ಅವರು ಇನ್ನೊಂದು ಭಾಗದಲ್ಲಿ ಸೇರಿದ್ರು ಅನ್ನುವಂಥ ವಿಚಾರಗಳನ್ನ ಕೇಳ್ತೇವೆ. ಇದರ ಅರ್ಥ ಏನು ಅಂದ್ರೆ, ರಾಜರ ಕಾಲದಲ್ಲಿ ಚಿದಾನಂದ ಮೂರ್ತಿ ಅವರು ಬರೀತಾರೆ, ರಾಜನ ಮೇಲೆ ಪ್ರಭಾವವನ್ನ ಬೀರಬಲ್ಲಂತ ಶಕ್ತಿ ಮತ್ತು ರಾಜ್ಯದ ಅಳಿವು ಉಳಿವಿನಲ್ಲಿ ಬಹುದೊಡ್ಡ ಪಾತ್ರವನ್ನ ನಿರ್ವಹಿಸುವಂತ ಕೆಲಸವನ್ನ ಅವತ್ತು ಶೆಟ್ರು ಮಾಡ್ತಿದ್ರು, ರಾಜನಿಗೆ ಬಹಳ ಪ್ರಿಯವಾಗಿದ್ರು ಅನ್ನುವಂಥ ವಿಚಾರಗಳನ್ನ ಹೇಳ್ತಾರೆ ಅನ್ನುವಂಥ ಮಾತನ್ನು ಹೇಳಿ, ಇನ್ನು ನಾನು ಮುಖ್ಯ ಮೂರು ವಿಷಯಗಳನ್ನ ಪ್ರಸ್ತಾಪ ಮಾಡಿ ಮಾತು ಮುಗಿಸ್ತೇನೆ. ಒಂದನೇದು, ನಾವು ಯಾಕೆ ನಿಜವಾಗಿ ಬಸವಣ್ಣವರ ವಾರಸುದಾರರು ಅಂತ ಹೇಳೋದಕ್ಕೆ, ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿ ಆಗುತ್ತೆ, ಶರಣರನ್ನ ಕಗ್ಗೊಲೆ ಆಗುತ್ತೆ, ವಚನಗಳನ್ನ ಉಳಿಸ್ಬೇಕು ಅಂತ ಹೇಳಿ ಉಳುವಿ ಕಡೆಗೆ ಎಲ್ಲರೂ ಬರ್ತಾರೆ ಚನ್ನಬಸವಣ್ಣವ್ರ ನೇತೃತ್ವದಲ್ಲಿ. ಹಾಗೆ ಹೋದ ಮೇಲೆ ಆ ಹರಿಹರ ಅವರು ಬರೀತಾರೆ, ಪಾಲ್ಕುರಿಕೆ ಸೋಮನಾಥ್ ಅವರು ಒಂದಿಷ್ಟು ಬಸವಣ್ಣವರ ಕುರಿತಾಗಿರುವ ಚಿಂತನೆಗಳನ್ನ ಬರೀತಾರೆ. ಅದಾದ ಮೇಲೆ ಮೂರ್ ನೂರು ವರ್ಷ ವಚನ ಸಾಹಿತ್ಯ ಅದು ಅಂತರ್ಗತವಾಗಿ ಹೋಗ್ಬಿಡ್ತು, ಅದ್ರ ಮೇಲೆ ಬೆಳಕು ಬರಲೇ ಇಲ್ಲ. ಆ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ಪ್ರೌಢ ದೇವರಾಯರ ನೇತೃತ್ವದಲ್ಲಿ ಲಕ್ಕಣ್ಣ ದಂಡೇಶ್ ಅವರನ್ನ ಮುಂದಿಟ್ಕೊಂಡು ನೂರೊಂದು ವಿರಕ್ತರನ್ನ ಸೃಷ್ಟಿ ಮಾಡಿ ವಚನ ಸಾಹಿತ್ಯವನ್ನ ಸ್ಥಳಕ್ಕನುಗುಣವಾಗಿ ವಿಂಗಡಿಸಿ, ಸಂಕಲಿಸಿ, ಸಂಶೋಧಿಸಿ ಅವನ್ನ ಪ್ರಕಟಿಸುವಂತ ಕಾರ್ಯವನ್ನ ತೋಂಟದ ಸಿದ್ಧಲಿಂಗ.
ಯತಿಗಳು ಮಾಡ್ತಾರೆ, ಅವರು ಬಣಜಿಗ ಸಮಾಜದವರು ಅನ್ನುವಂಥದ್ದನ್ನ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇದು ಅಲ್ಲ, ಇದಕ್ಕಿಂತ ಮುಂಚೆನೆ ನಾವು ಆದಾಯ ಶರಣರು ಅಂತ ಬರ್ತಾರೆ. ವಚನ ಎಲ್ಲರೂ ಕ್ರಾಂತಿ ಆದ್ಮೇಲೆ ಎಲ್ಲರೂ ದೂರ ದೂರ ಹೋದ್ಮೇಲೆ ಬಹಳ ವರ್ಷದವರೆಗೆ ಆದಾಯ ಶರಣರು ಬದುಕಿದ್ರು. ವಚನ ಸಾಹಿತ್ಯವನ್ನ ಉಳಿಸುವ ಕಾರ್ಯವನ್ನ ಬಸವ ನಂತರದಲ್ಲಿ ಆದಾಯ ಶರಣರು ಮಾಡಿದ್ರು. ಆದಾಯ ಶರಣರು ಸೌರಾಷ್ಟ್ರದಿಂದ ಬರ್ತಾರೆ, ಅವರು ಬಣಜಿಗ ಸಮಾಜದವರು ಅನ್ನೋದನ್ನ ನಾವು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೇವೆ. ಸರಿ, ಆಯ್ತು. ಮತ್ತೆ ವಚನ ಸಾಹಿತ್ಯ ಮತ್ತೆ ಮುನ್ನೂರು ವರ್ಷಗಳವರೆಗೆ ಅದು ಲೀನವಾಗಿ ಹೋಗ್ಬಿಡ್ತು, ಅದ್ರ ಮೇಲೆ ಬೆಳಕು ಬರಲಿಲ್ಲ. ಆಗ ನಾವೆಲ್ಲ ಮತ್ತೆ ಹದಿನಾರನೇ ಶತಮಾನದಲ್ಲಿ ಷಣ್ಮುಖ ಶಿವಯೋಗಿಗಳು, ಜೇವರ್ಗಿ ಷಣ್ಮುಖ ಶಿವಯೋಗಿಗಳು ಬರ್ತಾರೆ. ಅವರು ಕೂಡ ನಮ್ಮ ಸಮಾಜದವರು, ಅವರು ಆ ಕಾರ್ಯವನ್ನು ಮಾಡ್ತಾರೆ ಅನ್ನೋದನ್ನ ನೆನಪಿಟ್ಕೊಂಡು, ಏನು ನಾವು ಇಪ್ಪತ್ತನೇ ಶತಮಾನಕ್ಕೆ ಬಂದಾಗ ಪಗು ಹಳಕಟ್ಟಿಯವರು ವಚನಗಳನ್ನ ಹೆಕ್ಕಿ ತಂದು ಕೊಡ್ತಾರಲ್ಲ, ಆ ಸಂದರ್ಭದಲ್ಲಿ ಬಣಜಿಗ ಸಮಾಜದ ಕೊಡುಗೆ ಏನು ಅಂತ ನಾವೆಲ್ಲ ಯೋಚನೆ ಮಾಡಿದ್ರೆ ಹೆಮ್ಮೆ ಪಡಬೇಕಾಗ್ತದೆ. ಹಳಕಟ್ಟಿ ಶರಣರು ಆ ಹಿತಚಿಂತಕ ಪ್ರಿಂಟಿಂಗ್ ಪ್ರೆಸ್ ಅನ್ನ ಕಟ್ಟಬೇಕಾದ್ರೆ ತಮ್ಮ ಮನೆ ಮಾರ್ತಾರೆ, ಅವರಿಗೆ ಊಟಕ್ಕೂ ಗತಿ ಇರಲಿಲ್ಲ. ವಚನಗಳನ್ನ ಪ್ರಕಟ ಮಾಡ್ರಿ ಅಂತ ಬಂದವರೆಲ್ಲ ಕೂಡ ಕೇಳ್ಕೊಳ್ತಾ ಇದ್ರು. ಇಡೀ ಹಣವನ್ನೆಲ್ಲ ಅದಕ್ಕೆ ಹಾಕಿದ ಮೇಲೆ ಉಪವಾಸ ಇದ್ದಾರೆ ಶರಣರು ಅಂತ ಗೊತ್ತಾಗ್ತದೆ. ಯಾರಿಗೆ ಗೊತ್ತಾಗ್ತದೆ ಅಂದ್ರೆ ಬಬಲೇಶ್ವರ ಶಾಂತವೀರ ಮಹಾಸ್ವಾಮಿಗಳಿಗೆ ಹಳಕಟ್ಟಿಯವರ ಮನೆಯಲ್ಲಿ ಊಟಕ್ಕೂ ಕೂಡ ದವಸ ಧಾನ್ಯಗಳು ಇಲ್ಲ ಅಂತ ಸುದ್ದಿ ಗೊತ್ತಾದಾಗ ಹೆಮ್ಮೆ ಪಡಬೇಕು ನಾವುಗಳು. ಇಂದಲ್ಲ, ಯಾವತ್ತಿನಿಂದಲೂ ಕೂಡ ಬಸವಣ್ಣವರ ವಾರಸುದಾರರು. ಯಾಕೆ ಅಂದ್ರೆ ಆವತ್ತು ಹಳಕಟ್ಟಿ ಶರಣರ ಮನೆಗೆ ಒಂದು ಬಂಡಿಯಲ್ಲಿ ಐದು ಚೀಲ ಜೋಳ, ಒಂದು ಚೀಲ ಗೋಧಿ, ಮೂರ್ನೂರ ಐವತ್ತು ರೂಪಾಯಿಗಳನ್ನ ಆ ಪ್ರಕಟಣೆಗೆ ಕೊಟ್ಟು ಕಳಿಸಿದಂತವರು ಬಬಲೇಶ್ವರದ ಶಾಂತವೀರಪ್ಪಗಳು ಬಣಜಿಗ ಸಮಾಜದವರು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ನೆನಪು ಮಾಡ್ಕೋಬೇಕಾಗ್ತದೆ. ಹೀಗೆ ಹೇಳ್ತಾ ಮುಂದೆ ಈ ಎಲ್ಲ ವಚನಗಳೆಲ್ಲ ಹಳಕಟ್ಟಿಯವರು ಪ್ರಕಟ ಮಾಡಿ ಹೋದ್ರು. ಅವನ್ನೆಲ್ಲ ಇಡಿಯಾಗಿ ಒಂದ್ ಕಡೆಗೆ ತರಬೇಕಾಗಿತ್ತು. ಆ ಸಂದರ್ಭದೊಳಗೆ ಆ ವಚನಗಳನ್ನ ಹದಿನೈದು ಸಂಪುಟಗಳಲ್ಲಿ ತುಂಬಾ ವ್ಯವಸ್ಥಿತವಾಗಿ ಇವತ್ತು ಕನ್ನಡಿಗರೆಲ್ಲರಿಗೆ ಆ ವಚನ ಸಾಹಿತ್ಯ ಇವತ್ತು ದೊರಕ್ತಾ ಇದೆ ಅನ್ನೋದಾದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಬಣಜಿಗ ಸಮಾಜದವರು ಅನ್ನೋದನ್ನ ನೆನ್ಪಿಟ್ಕೋಬೇಕು. ಆನಂತರದಲ್ಲಿಯೂ ಕೂಡ ವಚನ ಸಾಹಿತ್ಯ ಇದುವರೆಗೆ ಇನ್ನೂ ದೇದೀಪ್ಯಮಾನವಾಗಿ ಬೆಳಗುವಂತೆ ಮಾಡ್ತಾ ಇರುವವರು ಬಸವ ಸಮಿತಿಯಿಂದ ಆ ಕೆಲಸ ನಡೀತಾ ಇದೆ. ಅಲ್ಲಿಯೂ ಕೂಡ ಬಣಜಿಗರ ಕಾರ್ಯ ಇದೆ ಅನ್ನೋದನ್ನ ನಾವು ನೆನಪಿಸಿಕೊಂಡ್ರೆ ನಾವು ನಿಜವಾದ ಬಸವಣ್ಣನವರ ವಾರಸುದಾರರು ಬಣಜಿಗರು ಯಾಕೆ ಅನ್ನೋದಕ್ಕೆ ನಿಮಗೆ ಇಲ್ಲಿ ಉತ್ತರ ಸಿಗ್ತದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಂಡು, ಇದೇನು ಕೊಡುಗೆ ಕೊಡ್ತದೆ ಸಮಾಜ ಅಂತ ಕೇಳಿದ್ರೆ, ನಾವೆಲ್ಲ ಇಲ್ಲಿ ಮ- ಈಗ ಇಬ್ರು ಸಾಹೇಬರು ಇಲ್ಲಿದ್ದಾರೆ, ನೆನಪಿಸ್ಕೊಳ್ತೇನೆ ನಾನು ಈ ಸಂದರ್ಭದಲ್ಲಿ.
ಅವತ್ತು ಬೆಳಗಾವಿಯಲ್ಲಿ ಒಂದು ಸೌಧವನ್ನು ನಿರ್ಮಾಣ ಮಾಡ್ತಾರೆ, ಅಧಿವೇಶನಗಳು ಅಲ್ಲಿ ಜರುಗಬೇಕು ಅನ್ನುವಂಥ ನಿರ್ಧಾರ ಆಗುತ್ತೆ. ಆ ನಿರ್ಧಾರ ಆಗಿರುವಂತ ಸಂದರ್ಭದಲ್ಲಿ ನಾವೆಲ್ಲ ಹೆಮ್ಮೆ ಪಡಬೇಕಾಗ್ತದೆ. ಆ ನಿರ್ಣಯವನ್ನ ತೆಗೆದುಕೊಂಡು ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದವರು ಬಿ ಎಸ್ ಯಡಿಯೂರಪ್ಪನವರು, ವಿಧಾನ ಪಕ್ಷದ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿದ್ದವರು ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬ್ರವರು, ವಿಧಾನ ಪರಿಷತ್ತಿನ ಸಭಾಪತಿಗಳಾಗಿದ್ದವರು ಸನ್ಮಾನ್ಯ ಶ್ರೀ ವೀರಣ್ಣ ಮತ್ತಿಕಟ್ಟಿಯವರು, ಮೂರು ಜನ ಬಣಜಿಗರಾಗಿದ್ರು ಅನ್ನೋದನ್ನ ನೀವು ಹೆಮ್ಮೆಯಿಂದ ನೆನಪಿಸ್ಕೊಳ್ಬೇಕಾಗ್ತದೆ. ಸಮಾಜದ ಇತಿಹಾಸವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನೂರು ಜನ ಪ್ರಶ್ನೆ ಮಾಡ್ತಾರೆ ನಮಗೆ, ಬಣಜಿಗರೆಂದರೆ ಅವರು ತುಂಬಾ ಜಿಪುಣರು, ಅವರು ಅವರು ಬಳ್ಳೊಳ್ಳಿ ಸತ್ತ ಬಳ್ಳೊಳ್ಳಿಯನ್ನ ಮಾರೋರು, ಹಾಗೆ ಹೀಗೆ ಅಂತ ಪ್ರಶ್ನೆ ಮಾಡ್ತಾರಲ್ಲ ಬಂಧುಗಳೇ, ಒಂದು ಸಾರಿ ನೆನಪಿಟ್ಕೊಳ್ಳಿ. ಎಲೆ ಮಲ್ಲಪ್ಪ ಶೆಟ್ರು ಬೆಂಗಳೂರಿನಲ್ಲಿ ಬರ್ತಾರೆ. ಇವತ್ತು ನೀವು ಹೊಸಪೇಟೆಗೆ ಹೊಸಕೋಟೆಗೆ ಹೋಗುವ ಸಂದರ್ಭದಲ್ಲಿ ಕೆ ಆರ್ ಪುರಂದಲ್ಲಿ ಎರಡು ನೂರ ಅರವತ್ತು ಎಕರೆಯಲ್ಲಿ ಒಂದು ಕೆರೆ ನಿರ್ಮಾಣವಾಗಿದೆ. ಆ ಕೆರೆಯನ್ನ ನಿರ್ಮಾಣ ಮಾಡಿದವರು ಯಾರು ಅಂದ್ರೆ ವೀಳ್ಯದ ಎಲೆಗಳನ್ನ ಮಾರ್ತಾ ಇದ್ದಂತ ವ್ಯಾಪಾರಿ ಎಲೆ ಮಲ್ಲಪ್ಪ ಶೆಟ್ರು ಅನ್ನೋದನ್ನ ನೀವು ನೆನಪಿಸ್ಕೊಳ್ಬೇಕು. ಒಂದು, ಇವತ್ತೇನು ಮಲ್ಲೇಶ್ವರಂ ಅಂತಿದೆ, ಆ ಮಲ್ಲೇಶ್ವರಂದಲ್ಲಿ ದೇವಸ್ಥಾನ ಏನು ಜೀರ್ಣೋದ್ಧಾರ ಆಗಿದೆ, ಅದನ್ನು ಜೀರ್ಣೋದ್ಧಾರ ಮಾಡಿದವರು ಬಣಜಿಗ ಸಮಾಜದವರು ಅನ್ನೋದನ್ನ ನೆನಪಿಸ್ಕೊಳ್ತೇವೆ. ಆ ಕೆರೆ ಕಟ್ಟಿಸುವಾಗ ಒಬ್ಬ ಕಾರ್ಮಿಕನ ಹೆಂಡತಿ ಹೆರಿಗೆ ನೋವಿನಿಂದ ಸತ್ತು ಹೋಗ್ತಾಳೆ. ಹಾಗೆ ಸತ್ತು ಹೋದಾಗ ಆ ಹೆಣ್ಣು ಮಕ್ಕಳಿಗಾಗಿಯೇ ಹೆರಿಗೆ ಆಸ್ಪತ್ರೆಯನ್ನ ಮೊಟ್ಟ ಮೊದಲ ಬಾರಿಗೆ ಇಪ್ಪತ್ತೈದು ಸಾವಿರ ಚಿನ್ನದ ನಾಣ್ಯಗಳನ್ನ ಕೊಟ್ಟು ಅದನ್ನ ಹೆರಿಗೆ ಮೊದಲ ಹೆರಿಗೆ ಆಸ್ಪತ್ರೆಯನ್ನ ಕಟ್ಟಿದವರು ಯಾರು ಅಂತ ಹೇಳಿದ್ರೆ ಎಲೆ ಮಲ್ಲಪ್ಪ ಶೆಟ್ರು ಅನ್ನೋದನ್ನ ನೀವೆಲ್ಲ ನೆನಪಿಟ್ಕೊಳ್ಬೇಕಾಗ್ತದೆ. ಇದು ಕೂಡ ಇತಿಹಾಸ ಇದೆ. ಗುಬ್ಬಿ ತೋಟದಪ್ಪನವ್ರ ಛತ್ರ ಅಂತ ಹೇಳ್ತೇವೆ. ಬೆಂಗಳೂರಿನ ರೈಲು ನಿಲ್ದಾಣದ ಪಕ್ಕದಲ್ಲಿ ನಿಮಗೆ ಆ ಎರಡೂವರೆ ಎಕರೆ ಜಮೀನನ್ನ ಆ ಗುಬ್ಬಿ ತೋಟದಪ್ಪನವರು ಅಲ್ಲಿ ವಸತಿ ನಿಲಯಗಳನ್ನ ನಿರ್ಮಾಣ ಮಾಡ್ತಾರೆ. ಯಾರು ವ್ಯಾಪಾರಿಗಳು ಬರ್ತಾರೆ ಅವ್ರು ಇರೋದಕ್ಕೆ, ವೀರಶೈವ ಸಮಾಜದ ಮಕ್ಕಳು ಬರ್ತಾರೆ ಅವ್ರು ಇರೋದಕ್ಕೆ ವಸತಿ ನಿಲಯಗಳನ್ನು ಮಾಡ್ತಾರೆ. ಆಶ್ಚರ್ಯ ಏನು ಅಂದ್ರೆ ಇಡೀ ಆಸ್ತಿಯನ್ನೆಲ್ಲವನ್ನ ಆ ಟ್ರಸ್ಟಿಗೆ ಬರೀತಾರೆ ಗುಬ್ಬಿ ತೋಟದಪ್ಪನವರು. ಆ ಆ ಛತ್ರದಲ್ಲಿ ಓದಿದವರು ಯಾರು ಅಂತ ಹೇಳಿದ್ರೆ ನೆನಪಿಟ್ಕೋಬೇಕು ನೀವುಗಳೆಲ್ಲ. ನಾವೇನು ತುಮಕೂರಿನ ಆ ಸಿದ್ಧಗಂಗೆಯ ಶಿವಕುಮಾರ ಅಪ್ಪಗಳು ಅಂತ ಏನು ಹೆಮ್ಮೆಯಿಂದ ನಾವು ಭಕ್ತಿ ಭಾವಗಳಿಂದ ಭಜಿಸ್ತೇವೆ ಅಂತ ಪೂಜ್ಯರು ಓದಿದಂತ ವಸತಿ ನಿಲಯ ಅದನ್ನು ಕಟ್ಟಿದವರು ಗುಬ್ಬಿ ತೋಟದಪ್ಪನವರು ಅನ್ನೋದನ್ನ ಹೆಮ್ಮೆಯಿಂದ ನೆನಪಿಸ್ಕೋಬೇಕು. ಇನ್ನೊಂದು ನಿಮಗೆ ನೆನಪು ಮಾಡ್ತೇನೆ, ಅದು ಹೊಸ ಕಟ್ಟಡ ನವೀಕರಣ ಆಗಿರೋ ಸಂದರ್ಭದಲ್ಲಿ ಎಸ್ ನಿಜಲಿಂಗಪ್ಪನವರು ಅಲ್ಲಿ ಬಂದಿದ್ರು. ಅವ್ರು ಹೇಳ್ತಾರೆ, ಗುಬ್ಬಿ ತೋಟದಪ್ಪನವರು ಏನಾದ್ರು ಇಂತಹ ವಿದ್ಯಾರ್ಥಿಗಳಿಗೆ, ವೀರಶೈವ ವಿದ್ಯಾರ್ಥಿಗಳಿಗಾಗಿ ಈ ಛತ್ರವನ್ನ ನಿರ್ಮಾಣ ಮಾಡದೆ ಹೋಗಿದ್ದಿದ್ರೆ ಹಳ್ಳಿಯಿಂದ ಬರುವಂತ ನನ್ನಂತ ಬಡ ಮಕ್ಕಳು ಇವತ್ತು ಈ ಸ್ಥಾನಕ್ಕೆ ಬರಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ಕೂಡ ಆ ಛತ್ರದ ಹಳೆಯ ವಿದ್ಯಾರ್ಥಿ ಅಂತ ಹೇಳಿ ನಿಜಲಿಂಗಪ್ಪನವರು ಹೇಳ್ತಾರೆ ಅಂತ ಹೇಳಿದ್ರೆ ಸಮಾಜದ ಕೊಡುಗೆ ಏನಿದೆ ಅನ್ನೋದನ್ನ ನೆನಪಿಸ್ಕೋಬೇಕು. ಇವು ಒಂದೆರಡು ಘಟನೆಗಳು. ಇನ್ನು ಕೊನೆ ಒಂದು ಇನ್ನೊಂದು ಘಟನೆ ಇಂಪಾರ್ಟೆಂಟ್ ಹೇಳಬೇಕಾಗ್ತದೆ ನಾವು ಇಲ್ಲಿ.
ಈ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಹಾನಗದಲ ಹಾನಗಲ್ಲದ ಕುಮಾರ ಯೋಗಿಗಳು ಈ ವೀರಶೈವ ಮಹಾಸಭೆಯನ್ನು ಏನು ಸಾಹೇಬರು ಇವತ್ತು ನಾವು ಮಾತಾಡ್ತಾ ಇದ್ದೀವಿ, ಅದನ್ನು ಏನು ಸ್ಥಾಪನೆ ಮಾಡ್ತಾರಲ್ಲ, ಅದು ಎಲ್ಲಿ ಹುಟ್ಟಿತು ಅಂತ ಯೋಚನೆ ಮಾಡೋಣ. ಎಲ್ಲಿ ಹುಟ್ಟುತ್ತದು, ಯಾರ ಮನೆಯಲ್ಲಿ ಹುಟ್ಟಿತು, ನಿಮ್ಗೆಲ್ಲ ಗೊತ್ತಿದೆ. ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಕುಮಾರಪ್ಪಗಳ ನೇತೃತ್ವದಲ್ಲಿ ಧಾರವಾಡದ ಚನ್ಮಲ್ಲಪ್ಪ ತೆಂಗಿನಕಾಯಿಯವರ ಮನೆಯೊಳಗೆ ಮೊದಲ ಸಭೆ ಜರುಗ್ತದೆ. ಆ ಸಭೆಯಲ್ಲಿ ವೀರಶೈವ ಮಹಾಸಭೆ ಜನ್ಮ ತಾಳ್ತದೆ. ಅಷ್ಟೇ ಅಲ್ಲ, ನಿಮಗೆ ಯಾಕೆ ಎಲ್ಲಿ ಬಣಜಿಗ ಸಮಾಜದವರು ಯಾಕೆ ಶ್ರೇಷ್ಠರು ಅನ್ನೋದಕ್ಕೆ ಬಹಳಷ್ಟು ಜನ ವೀರಶೈವ ಸಮಾಜದಲ್ಲಿ ಇದ್ರು. ಮೊದಲ ಅಧ್ಯಕ್ಷರಾದವರು ವಾರದ ಮಲ್ಲಪ್ಪನವರು, ಎರಡನೇ ಅಧ್ಯಕ್ಷರಾದವರು ಅಲ್ಲಿ ಸಿ ಸಿ ಬಸವನಾಳವರು, ಮೂರನೇ ಅಧ್ಯಕ್ಷರಾದವರು ಕೆ ಪಿ ಪುಟ್ಟನ್ ಪುಟ್ಟಸಿದ್ದ ಶೆಟ್ಟಿ ಅವರು, ನಾಲ್ಕನೇ ಅಧ್ಯಕ್ಷರಾದವರು ಅವರು ಸಿ ಸಿ ಹುಲ್ಕೋಟೆಯವರು, ಐದನೇ ಅಧ್ಯಕ್ಷರಾದವರು ಬಿ ಡಿ ಜತ್ತಿಯವರು. ಹೀಗೆ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಸ್ಥಾಪನೆಗೊಂಡ ವೀರಶೈವ ಮಹಾಸಭೆಗೆ ನಿರಂತರವಾಗಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ಬಣಜಿಗ ಸಮಾಜದವರು ಅಂತ ಹೇಳಿದ್ರೆ, ವೀರಶೈವ ಸಮಾಜದ ಉಳಿದ ಪಂಗಡಗಳು ಬಣಜಿಗ ಸಮಾಜದ ಮೇಲೆ ಏನು ಒಂದು ನಂಬಿಕೆಯನ್ನು ಇಟ್ಟಿದ್ದು ಅನ್ನೋದಕ್ಕೆ ಈ ಒಂದು ಘಟನೆ ಕೂಡ ಸಾಕ್ಷಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾಕೆ ಬಣಜಿಗರೆಲ್ಲ ಜಿಪುಣರಿದ್ದಾರೆ ಅಂತ ಹೇಳೋದಲ್ಲ, ಅವರು ಈ ಬ್ಯಾಂಜೋ ಬಾರಿಸ್ಕೊಂಡು ಡ್ರಿಂಕ್ಸ್ ಮಾಡ್ಕೊಂಡು ಕುಣ್ಕೊಂಡು ಹಾಡ್ಕೊಂಡು ಬರೋರೆಲ್ಲ ಸರ್ ಪಟ್ಟಿ ಕೊಡ್ರಿ ಅಂತ ಕೇಳಿದ್ರೆ ಬಣಜಿಗರು ಕೊಡೋದಿಲ್ಲ. ಇಂತಹ ಧರ್ಮದ ಕಾರ್ಯಗಳಿಗಾಗಿ, ಮಠಮಾನ್ಯಗಳಿಗಾಗಿ, ಈ ಯಾವ್ದಾದ್ರು ಒಳ್ಳೆಯ ಶಿಕ್ಷಣ ಸಂಸ್ಥೆಗಳಿಗಾಗಿ ಕೇಳಿದ್ರೆ ಅಲ್ಲಿ ಉದಾರಹಸ್ತವಾಗಿ ದೇಣಿಗೆಯನ್ನು ನೀಡುವವರು ಬಣಜಿಗರೇ ಹೊರತು ಅವರು ಬಣಜಿಗರು ಜಿಪುಣರಲ್ಲ. ಇತಿಹಾಸದ ಪುಟದಲ್ಲಿ ತೆಗೆದು ನೋಡಿ, ಕೆಎಲ್ಇ ಸಂಸ್ಥೆಯನ್ನ ಕಟ್ಟಿರುವ ಸಿ ಸಿ ಬಸವನಾಳ್ ಅವರು, ಎಂ ಆರ್ ಸಾಕ್ರೆ ಅವರನ್ನ ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ಕೋತೇವೆ. ನೀವು ಬಳ್ಳಾರಿಗೆ ಆಗಲೇ ಸಾಹೇಬರು ಹೇಳಿದ್ರು, ಅದರ ಸಂಸ್ಥಾಪಕ ಅಧ್ಯಕ್ಷರು ವೀರಶೈವ ವಿದ್ಯಾವರ್ಧಕ ಸಂಘದ ಸಕ್ರಿ ಕರಡಪ್ಪನವರನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೋಬೇಕಾಗ್ತದೆ. ಅವರ ತ್ಯಾಗದ, ಅವರ ದಾನದ ಫಲವಾಗಿ ಇವತ್ತು ವಿದ್ಯಾದೇಗುಲಗಳು ಬಂದು ಎದ್ಕೊಂಡು ನಿಂತ್ಕೊಂಡಿದ್ದಾವೆ ಅನ್ನೋದನ್ನ ಹೆಮ್ಮೆಯಿಂದ ನಿಮ್ಗೆ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ತಾ, ವಾರದ ಮಲ್ಲಪ್ಪನವರು ಇಂದ್ರ ಭವನವನ್ನ ಕಟ್ಟಿದ್ರು ಶೋಲಾಪುರದೊಳಗೆ. ಬ್ರಿಟಿಷರಿಗೆ ಸಾಲ ಕೊಡುವಂತ ವ್ಯಕ್ತಿ ಯಾರಾಗಿದ್ರು ಅಂದ್ರೆ ಅದು ವಾರದ ಮಲ್ಲಪ್ಪನವರಾಗಿದ್ರು. ಮೂರು ಟ್ರ್ಯಾಕ್ಟರ್ ಇದ್ದು, ಒಂದು ಬ್ರಿಟಿಷರ ಕಡೆ ಇತ್ತು, ಒಂದು ಹೈದರಾಬಾದ್ ನಿಜಾಮರ ಕಡೆ ಇತ್ತು, ಇನ್ನೊಂದು ಟ್ರ್ಯಾಕ್ಟರ್ ಯಾರ ಕಡೆ ಇತ್ತು ಅಂದ್ರೆ ವಾರದ ಮಲ್ಲಪ್ಪನವ್ರ ಕಡೆ ಇತ್ತು. ಅವರು ಸುಮಾರು ಹದಿನಾರು ಸಾವಿರ ಎಕರೆ ಜಮೀನೊಳಗೆ ಅವರು ಸ್ಪಿನ್ನಿಂಗ್ ಮಿಲ್ಸ್ಗಳನ್ನ, ಸಕ್ಕರೆ ಕಾರ್ಖಾನೆಗಳನ್ನ, ಕೃಷಿ ಕಾರ್ಯವನ್ನ ಮಾಡ್ತಾ ಇದ್ರು. ಅಂತಹ ವ್ಯಕ್ತಿಗಳು ಒಂದು ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ವೆಚ್ಚದ ಸೋಲಾಪುರದಲ್ಲಿ ಇಂದ್ರ ಭವನವನ್ನ ಕಟ್ಟಿಸ್ತಾರೆ. ಇವತ್ತದು ಸೋಲಾಪುರದ ಮಹಾನಗರ ಪಾಲಿಕೆಯಾಗಿದೆ. ಅದಕ್ಕೆ ಸುಣ್ಣ ಬಣ್ಣ ಹಚ್ಚೋದಕ್ಕೆ ಒಂದು ಕೋಟಿ ಖರ್ಚಾಗುತ್ತೆ ಅಂತ ಹೇಳಿದ್ರೆ, ಬಣಜಿಗರೆಂದರೆ ಜಿಪುಣರಲ್ಲ, ಸಾರ್ಥಕ ಕನಸುಗಳಿಗಾಗಿ ಯಾವತ್ತು ಸದಾ ಸಿದ್ಧ ಅಂತ ಹೇಳುವಂತವ್ರು ಬಣಜಿಗರು ಅನ್ನೋದನ್ನ ನಮ್ಮ ಮಕ್ಕಳು ಅರ್ಥ ಮಾಡ್ಕೋಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ಕೊನೆಯದಾಗಿ ಓದ್ಬಿಡ್ತೇನೆ ಎರಡು ನಿಮಿಷದಲ್ಲಿ. ಏನ್ ಸಮಾಜ ನಿಮಗೆ ಕೊಡುಗೆ ಕೊಟ್ಟಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ.
ಈಗ ಒಂದು ನೂರ ಎಪ್ಪತ್ತೆಂಟು ಮಠಗಳಿಗೆ ಬಣಜಿಗ ಸಮಾಜದವರು ಸ್ವಾಮೀಜಿಯವರಿದ್ದಾರೆ. ಒಂದು ನೂರ ಎಪ್ಪತ್ತೆಂಟು ಮಠಗಳಿಗೆ ಗೆಜೆಟಿನಲ್ಲಿ ಹೇಳ್ತದೆ, ಬಹುಶಃ ಜಂಗಮ ಸಮಾಜದ ನಂತರ ಗುರು ಆಗುವಂತ ಯೋಗ್ಯತೆ, ಅರ್ಹತೆ, ಸಂಸ್ಕಾರ ಯಾರಿಗಿದೆ ಅಂತ ಹೇಳಿದ್ರೆ ಅದು ಬಣಜಿಗ ಸಮಾಜದವರಿಗೆ ಮಾತ್ರ ಇದೆ ಅಂತ ಹೇಳಿ ಒಂದು ಗೆಜೆಟಿನಲ್ಲಿ ಬರ್ತದೆ. ಅದಕ್ಕೆ ನಾವು ನೆನಪಿಸಿಕೊಂಡಾಗ ಸೌರಾಷ್ಟ್ರದ ಆದಾಯನವ್ರು ಹಿಡ್ಕೊಂಡು, ಆಮೇಲೆ ನಿಮಗೆ ಸಿಂದಗಿಯ ಸಾರಂಗ ಮಠದ ಚನ್ನವೀರ ದೇವರನ್ನ ಹಿಡ್ಕೊಂಡು ಕನ್ನಡದ ಗುರುಗಳಂತ ಹೇಳ್ತೇವೆ. ಹೊರಗಡೆ ಉರ್ದು ಬೋರ್ಡ್ಗಳನ್ನು ಹಾಕಿ ರಜಾಕರ ಹಾವಳಿಯಲ್ಲಿ ಹೈದರಾಬಾದ್ ನಿಜಾಮನ ಆ ನೆಲದೊಳಗೆ ಹೊರಗ ಉರ್ದು ಬೋರ್ಡ್ ಹಾಕಿ ಒಳಗೆ ಕನ್ನಡದ ಶಾಲೆಗಳನ್ನು ನಡೆಸಿದಂತವರು ಕನ್ನಡದ ಗುರುಗಳು. ಅದು ಬಾಲ್ಕಿಯ ಚನ್ನಬಸವ ಪಟ್ಟದೇವರು, ಅವರು ನಮ್ಮ ಸಮಾಜದವರು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ನೆನಪಿಸ್ಕೋಬೇಕಾಗ್ತದೆ. ಯಡಿಯೂರಿನ ಸಿದ್ಧಲಿಂಗೇಶ್ವರರು ನಮ್ಮ ಸಮಾಜದವರು. ಕೊಡೇಕಲ್ದ ಬಸವಣ್ಣನವರು ಏನು ಕಾಲಜ್ಞಾನ ವಚನಗಳನ್ನು ಬರೆದಿದ್ದಾರೆ, ಆ ವಚನಗಳನ್ನು ಬರೆದಂತ ಕೊಡೇಕಲ್ ಬಸವಣ್ಣವರು ಕೂಡ ಬಣಜಿಗ ಸಮಾಜದವರು. ಇನ್ನೇನೂ ಬೇಡ, ಈ ನೆಲಕ್ಕೆ ಬಂದು ನಿಂತ್ಕೊಂಡಿದ್ದೇವೆ. ಇಲ್ಲಿಯ ನಮ್ಮ ಸಿದ್ಧಾರೂಢ ಅಪ್ಪಗಳು ಬಣಜಿಗ ಸಮಾಜದವರು. ಈ ಸಂದರ್ಭದಲ್ಲಿ ಇನ್ನೊಂದು ನೆನಪು ಮಾಡ್ಕೊಳ್ತೇನೆ, ಬಹುಶಃ ಸಾಹೇಬ್ರಿಗೆ ಗೊತ್ತಿರ್ತದೆ. ಹಿಂದೊಂದು ಸಾರಿ ಇಲ್ಲಿಗೆ ಆ ಗದಗದ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳು ಬಂದಿದ್ರು. ಅವರು ಒಂದು ವಿಚಾರವನ್ನು ಹಂಚಿಕೊಂಡ್ರು. ಅವ್ರು ಹಂಚ್ಕೊಂಡಿದ್ದು ಯಾವಾಗ ಅಂದ್ರೆ, ಈ ಮಹಾದ್ವಾರಕ್ಕೆ ಬಸಪ್ಪ ಶೆಟ್ಟರ್ ಅವರ ಹೆಸರನ್ನ ನೇಮಕ ಮಾಡುವಂತ ಸಂದರ್ಭದಲ್ಲಿ, ಅಲ್ಲಿ ಶೆಟ್ಟರ್ ಸಾಹೇಬರು ಕೂಡ ಇದ್ರು. ಆ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಬಸಪ್ಪ ಶೆಟ್ಟರ್ ಅನ್ನುವಂಥವ್ರು ಮಜೀದ್ಪುರ್ ಅನ್ನುವಂತ ನೆಲವನ್ನ ಹುಬ್ಬಳ್ಳಿಯನ್ನಾಗಿ, ನವ ಹುಬ್ಬಳ್ಳಿಯ ನಿರ್ಮಾತೃ ಯಾರಾದರೂ ಆಗಿದ್ರೆ ಅದು ಬಸಪ್ಪ ಶಾಸ್ತ್ರಿಗಳಾಗಿದ್ರು ಅಂತ ಹೇಳಿ ನೆನಪು ಮಾಡಿಕೊಂಡ್ರು. ಸವಣೂರಿನ ನವಾಬ ಅದನ್ನು ಆಳ್ತಾ ಇದ್ದ, ಅವನ ಕಡೆಯಿಂದ ಕೌಲು ಮಾಡಿಕೊಂಡ್ರು. ಕೌಲು ಅಂದ್ರೆ ಒಪ್ಪಂದ. ಆ ಕೌಲು ಮಾಡ್ಕೊಂಡಿದ್ದ ಸಲುವಾಗಿ ಅದು ಕೌಲುಪೇಟೆ ಅಂತ ಬಂದಿದೆ. ಅದರ ಪರವಾಗಿ ಆಮೇಲೆ ಹುಬ್ಬಳ್ಳಿ ಇವತ್ತಿಂತ ನಗರವಾಗಿ ಬೆಳೆದಿದೆ. ಇದರ ನಿರ್ಮಾತೃ ಯಾರು ಅಂದ್ರೆ ಬಸಪ್ಪ ಶೆಟ್ರು ಅನ್ನೋದನ್ನ ನೆನಪು ಮಾಡಿಕೊಂಡ್ರು. ಮೂರ್ ಸಾವಿರ ಮಠಕ್ಕೆ ಅವತ್ತು ಯಾರು ಗದ್ದುಗೆಗೆ ಪೀಠ ಪೀಠಾಧಿಪತಿಗಳು ಸಿಗ್ಲಿಲ್ಲ ಅನ್ನೋ ಕಾರಣ ಸಂದರ್ಭದಲ್ಲಿ ಸ್ವತಃ ಅವರ ಮಗನ ಗುರುಸಿದ್ದಪ್ಪಗಳನ್ನ ಪೀಠಕ್ಕೆ ನಿರ್ಮಿಸ್ತಾರೆ. ಇವತ್ತು ಕೂಡ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಕರ್ತೃಗದ್ದಿಗೆ ಗುರುಸಿದ್ದೇಶ್ವರ ಅಪ್ಪಗಳು ಬಣಜಿಗ ಸಮಾಜದವರು ಅನ್ನೋದನ್ನ ನಾವೆಲ್ಲ ಹೆಮ್ಮೆಯಿಂದ ನೆನಪಿಸ್ಬೇಕಾಗ್ತದೆ. ಆಮೇಲೆ ಸರ್ಪಭೂಷಣ ಶಿವಯೋಗಿಗಳು ಅವರು ಕೂಡ ನಮ್ಮವರು. ಆಮೇಲೆ ನಿಮಗೆ ಮೈಲಾರದ ಬಸವಲಿಂಗ ಶರಣರು, ಅಥಣಿಯ ಗಚ್ಚಿನ ಮಠದ ಸಿದ್ಧಲಿಂಗ ಅಪ್ಪುಗಳು, ಸೊನ್ನದ ದಾಸೋಹ ಮಠದ ಪರಮ ಪೂಜ್ಯರು ಷಣ್ಮುಖ ಶಿವಯೋಗಿಗಳು ಜೇವರ್ಗಿ, ನವಲಗುಂದದ ಹುರಕಡ್ಲಿ ಅಜ್ಜನವರು, ಸೊಲ್ಲಾಪುರದ ಕಿರೀಟೇಶ್ವರ ಪರಮ ಪೂಜ್ಯರು, ನಿಷ್ಠೆ ಕಲ್ಲಪ್ಪನವರು ಅಂತ ಹೇಳಿ ಸುರಪುರದ ಸಂಸ್ಥಾನದಲ್ಲಿ ದಣ್ಣಾಯಕರಾಗಿ ಪ್ರಧಾನಿಗಳಾಗಿ ಕೆಲಸ ಮಾಡ್ತಿದ್ರು ವೀರಪ್ಪನವರು ಅಂತ ಸಹೋದರರು, ಅವರನ್ನು ನೆನಪಿಸ್ಕೋತೇವೆ. ಇನ್ನ ಗಾಂಧೀಜಿಯವ್ರ ಜೊತೆಗೆ ದಂಡಿ ಸತ್ಯಾಗ್ರಹ ಜರುಗ್ತದೆ. ಆ ದಂಡಿ ಸತ್ಯಾಗ್ರಹದಲ್ಲಿ ಕರ್ನಾಟಕದಿಂದ ಒಬ್ಬರು ಮಾತ್ರ ಪಾಲ್ಗೊಂಡಿರ್ತಾರೆ. ಅವರು ಮೈಲಾರ ಮಹಾದೇವಪ್ಪನವರು ಬಣಜಿಗ ಸಮಾಜದವರು ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು, ಕೊನೆಗೆ ಅವರು ಚಲೆ ಜಾವ್ ಚಳುವಳಿಯಲ್ಲಿ ಬ್ರಿಟಿಷರ ಗುಂಡಿಗೆ ಬಲಿಯಾಗಿ ಈ ದೇಶಕ್ಕಾಗಿ ಪ್ರಾಣಾರ್ಪಣೆಯನ್ನು ಮಾಡ್ತಾರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಿಮಗೆ ನೆನಪಿಸಿ, ಬಹುಶಃ ಇನ್ನೂ ಸಾಕಷ್ಟು ವಿಚಾರಗಳಿದಾವೆ. ಈಗ ಇನ್ನೂ ಅವುಗಳನ್ನ ನಮ್ಮ ಇತಿಹಾಸದ ಡೆಪ್ಯೂಟಿ ಚನ್ನಬಸಪ್ಪನವರನ್ನ ನೆನಪಿಸ್ಕೋಬೇಕಾಗುತ್ತೆ. ಅವರನ್ನ ಕೂಡ ಕನ್ನಡದ ಶಾಲೆಗಳು, ಕನ್ನಡದ ಕುಲ ಪುರೋಹಿತರು ಅಂದ್ರೆ ಬೇರೆ ಯಾರು ಹೆಸರು ಹೇಳಬೇಕಾಗಿಲ್ಲ, ಡೆಪ್ಯೂಟಿ ಚನ್ನಬಸಪ್ಪನವ್ರ ಹೆಸರು ಹೇಳಬೇಕು. ಕೇವಲ ಅರವತ್ತು ಶಾಲೆಗಳಿದ್ದು ಕನ್ನಡ ಶಾಲೆಗಳು ಎಲ್ಲಿ? ಬಿಜಾಪುರ, ಬೆಳಗಾವಿ ಮತ್ತು ಧಾರವಾಡದಲ್ಲಿ. ಕೇವಲ ಅರವತ್ತು ಕನ್ನಡ ಶಾಲೆಗಳು ಇದ್ದಿದ್ದನ್ನ ಆರ್ನೂರ ಅರವತ್ತೆಂಟು ಕನ್ನಡದ ಶಾಲೆಗಳನ್ನ ಓಪನ್ ಮಾಡಿ ಕನ್ನಡದ ಒಂದು ಏಕೀಕರಣಕ್ಕಾಗಿ ಹೋರಾಟ ಮಾಡಿದವರು ಡೆಪ್ಯೂಟಿ ಚನ್ನಬಸಪ್ಪನವರು. ಆಮೇಲೆ ಮಗು ಹಂದ್ರಾಳವರು ಹಚ್ಚೇವು ಕನ್ನಡದ ದೀಪ ಅಂತ ಹಾಡಿದ ಡಿ ಎಸ್ ಕರ್ಕಿ ಅವರು ಬಣಜಿಗ ಸಮಾಜದವರು ಅಂತ ನೆನಪು ಮಾಡಿಕೊಂಡು, ನಾನು ಗಡಿನಾಡವಳು, ನನ್ನ ನೋವು ಈ ನಡುನಾಡಿನ ನಿಮಗೆ ಹೇಗೆ ಅರ್ಥವಾದೀತೋ, ನಾನು ನನ್ನ ರಕ್ತದಲ್ಲಿ ಬೇಕಾದ್ರೂ ಬರೆದು ಕೊಡಬಲ್ಲೆ, ಏಕೀಕರಣಕ್ಕಾಗಿ ನನ್ನ ರಕ್ತವನ್ನೇ ಕೊಡಬಲ್ಲೆ ಅಂತ ಹೇಳಿ ಅವತ್ತು ರಕ್ತದಲ್ಲಿ ಪತ್ರವನ್ನ ಬರೆದು ಹುಬ್ಬಳ್ಳಿಯ ಅದರಗುಂಚಿಯಲ್ಲಿ ಶಂಕರಗೌಡರು ಏಕೀಕರಣಕ್ಕಾಗಿ ಹೋರಾಟ ಮಾಡ್ತಾ ಇರುವ ಸಂದರ್ಭದಲ್ಲಿ ಜಯದೇವಿ ತಾಯಿ ಲಿಗಾಡಿಯವರು ರಕ್ತದಲ್ಲಿ ಪತ್ರ ಬರೆದು ಕಳಿಸ್ತಾರೆ. ಅವರು ಕನ್ನಡದ ಶಾಲೆಗಳನ್ನ ತೆಗೆದ್ರೆ ಕನ್ನಡ ಟೀಚರ್ ಸಿಗೋದಿಲ್ಲ ಅಂತ ಆ ಗೌರ್ಮೆಂಟ್ ಹೇಳಿದ್ರೆ ನಾಲ್ಕುನೂರು ಜನ ಶಿಕ್ಷಕರನ್ನ ಸ್ವತಃ ನೇಮಕ ಮಾಡಿಕೊಂಡು ಅವರಿಗೆ ಪೇಮೆಂಟ್ ಕೊಟ್ಟು ಕನ್ನಡವನ್ನ ಉಳಿಸುವಂತ ಕಾರ್ಯವನ್ನ ಮಾಡಿದ ಮಹಾತಾಯಿ ಜಯದೇವಿ ತಾಯಿ ಲಿಗಾಡೆ ಇವರು ನಮ್ಮ ಸಮಾಜದವರು ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ ನೀವೆಲ್ಲ ಹೇಳಬೇಕಾಗ್ತದೆ ಅನ್ನುವಂಥ ಮಾತನ್ನ ಹೇಳಿ, ಇವತ್ತು ಬಹಳಷ್ಟು ಸಾಧಕರಿದ್ದಾರೆ. ವಿಜಯ ಸಂಕೇಶ್ವರ ಆದಿಯಾಗಿ ರಾಜಕಾರಣದಲ್ಲಂತೂ ನಮ್ಮದು ಗಣಿ ಏಳು ಮುಖ್ಯಮಂತ್ರಿಗಳು ನಮ್ಮವರು ಅನ್ನುವಂಥ ಹೆಮ್ಮೆ ಇದೆ. ಆದ್ರೆ ಮಕ್ಕಳೇ, ಪ್ರತಿಭಾ ಪುರಸ್ಕಾರಕ್ಕೆ ಒಳಗಾಗ್ತಾ ಇದ್ದೀರಲ್ಲ, ನಿಮಗೆ ವಿನಂತಿ ಇದೆ, ನೀವು ಡಾಕ್ಟರ್ ಆದ್ರೆ ಬಣಜಿಗ ಸಮಾಜದ ನೇತ್ರದ ತಜ್ಞ ಡಾಕ್ಟರ್ ಎಂ ಸಿ ಮೋದಿ ಅಂತ ಡಾಕ್ಟರ್ ಆಗ್ಬೇಕು. ಅವ್ರು ಹೇಳ್ತಾರೆ ನಿಮಗೆ ಒಂದು ದಿನಕ್ಕೆ ಎಂಟುನೂರ ಮೂವತ್ತ್ ಮೂರು ಶಸ್ತ್ರಚಿಕಿತ್ಸೆಗಳನ್ನು ಮಾಡ್ತಾರೆ ಅವರು, ಕಣ್ಣಿನ ಶಸ್ತ್ರಚಿಕಿತ್ಸೆಗಳನ್ನು. ಅವರ ಜೀವಮಾನದಲ್ಲಿ ಸುಮಾರು ಎಂಟು ಲಕ್ಷ ಶಸ್ತ್ರಚಿಕಿತ್ಸೆಗಳನ್ನು ಮಾಡ್ತಾರೆ. ಅವ್ರು ಹೇಳ್ತಾರೆ, ನನ್ನ ರೋಗಿಯೇ ನನ್ನ ದೇವರು, ನನಗೆ ನನ್ನ ಈ ಏನು ಚಿಕಿತ್ಸಾ ಕೊಠಡಿ ಇದೆಯಲ್ಲ ಇದು ನನ್ನ ದೇವಾಲಯ, ಇಲ್ಲಿಗೆ ಬರುವಂತ ರೋಗಿಗಳು ನನ್ನ ದೇವರು, ಇಲ್ಲಿರುವಂತಹ ಈ ಶಸ್ತ್ರಚಿಕಿತ್ಸೆ ಉಪಕರಣಗಳದಾವಲ್ಲ ಇವು ನನ್ನ ಶಂಖ ಜಾಗಟೆಗಳೆಲ್ಲ. ಆ ನಾನು ಚಿಕಿತ್ಸೆ ಮಾಡಿದ ಮೇಲೆ ಆ ರೋಗಿಯ ಮುಖದ ಮೇಲೆ ಒಂದು ಮಂದಹಾಸ ತೃಪ್ತಿಯ ಭಾವ ಬರ್ತದಲ್ಲ, ಅದು ನನಗೆ ಸಿಕ್ಕ ಪ್ರಸಾದ ಅಂತ ತಿಳ್ಕೋತೀನಿ ಅಂತ ಹೇಳಿ ಸೇವೆ ಮಾಡಿದಂತಹ ಎಂ ಸಿ ಮೋದಿ ಅಂತ ಡಾಕ್ಟರ್ ಆಗ್ಬೇಕೇ ಹೊರತು ಬೇರೆ ಡಾಕ್ಟರ್ ಅಲ್ಲ ಅನ್ನುವಂಥದ್ದನ್ನ ನಮ್ಮ ಈ ಪ್ರತಿಭಾವಂತ ಮಕ್ಕಳಿಗೆ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ರಾಜಕಾರಣಿಗಳು ಆಗೋದಾದ್ರೆ ನಮ್ಮ ವೇದಿಕೆ ಮೇಲೆ ಇವತ್ತಿನವರನ್ನ ನಾವು ಹೊರತುಪಡಿಸಿ ನೀವು ಆಗೋದಾದ್ರೆ ಎಸ್ ನಿಜಲಿಂಗಪ್ಪನವರಂತ ಮುಖ್ಯಮಂತ್ರಿ ಆಗ್ಬೇಕು. ಯಾಕೆ ಅಂತಂದ್ರೆ ಒಂದು ಹೇಳಿ ನನ್ನ ಮಾತು ಮುಗಿಸ್ಬಿಡ್ತೇನೆ. ಅವ್ರು ಕಾಲ್ ಮುರ್ಕೊಂಡಿದ್ರು. ಇದನ್ನ ಶಂಕರ್ ಬಿದ್ರಿ ಅವರು ತಮ್ಮ ಇತಿಹಾಸದ ಆತ್ಮಕಥೆಯಲ್ಲಿ ಬರೀತಾರೆ. ಕಾಲ್ ಮುರಿದಿತ್ತು. ಕಾಲ್ ಮುರಿದಿರೋ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ ಅವರು ಇವರಿಗೆ ಫೋನ್ ಮಾಡ್ತಾರೆ, ಫೋನ್ ರಿಂಗ್ ಆಗೋದಿಲ್ಲ. ಅದನ್ನ ಯಾರಿಗೆ ನಮ್ಮ ಶಂಕರ್ ಬಿದ್ರಿ ಅವರಿಗೆ ಫೋನ್ ಮಾಡ್ತಾರೆ ರಾಮಕೃಷ್ಣ ಹೆಗಡೆ ಅವರು, ಏನಾಗಿದೆ ನೋಡ್ಕೊಂಡ್ ಬನ್ನಿ ಅಲ್ಲಿ ನಿಜಲಿಂಗಪ್ಪನವ್ರ ಮನೆಯಲ್ಲಿ ಅಂತ. ಹೋಗಿ ನೋಡಿದ್ರೆ ಅರವತ್ತು ರೂಪಾಯಿ ಕಟ್ಟಲಿಲ್ಲ ಅನ್ನೋ ಕಾರಣಕ್ಕೆ ಟೆಲಿಕಾಂ ಡಿಪಾರ್ಟ್ಮೆಂಟ್ ದವರು ಅವ್ರ ಫೋನ್ ಕೇಬಲ್ ಅನ್ನ ಕಟ್ ಮಾಡಿದ್ರು. ಇದು ಗೊತ್ತಾಗಿ ಅದನ್ನ ಕಟ್ಟಿ ಶಂಕರ್ ಬಿದ್ರಿ ಅವರು ಸರಿ ಮಾಡ್ತಾರೆ. ಆಮೇಲೆ ಹೆಗಡೆ ಅವರಿಗೆ ನೀವು ಫೋನ್ ಮಾಡ್ರಿ ಅಂತ ಹೇಳ್ತಾರೆ. ಫೋನ್ ಮಾಡಿದ ಮೇಲೆ ರಿಂಗ್ ಆಗುತ್ತೆ, ಅವ್ರು ಮಾತಾಡ್ತಾರೆ, ಅವರನ್ನ ಒಂದು ಆಸ್ಪತ್ರೆಗೆ ಅವ್ರನ್ನ ಸೇರಿಸ್ತಾರೆ, ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಆದ್ರೆ ನಿಜಲಿಂಗಪ್ಪನವ್ರು ಕೇಳ್ತಾರೆ, ಹೌದು ನನ್ನ ಫೋನ್ ಡೆಡ್ ಆಗಿತ್ತಲ್ಲ, ಅದನ್ನ ಸರಿ ಯಾರು ಮಾಡಿದ್ರು ಅಂತ.
ಇಂಥ ಪೊಲೀಸ್ ಆಫೀಸರ್ ಬಂದಿದ್ರು ಅಂತ ಹೇಳಿದ್ರೆ ಆ ಪೊಲೀಸ್ ಆಫೀಸರನ್ನ ಕರೆದು, ಶಂಕರ್ ಬಿದ್ರಿ ಅವರನ್ನ ಕರೆದು, ನೋಡಿ ಸ್ವಾಮಿ, ನೀವು ದಯವಿಟ್ಟು ಮುಂದಿನ ತಿಂಗಳು ನಾಲ್ಕನೇ ತಾರೀಕಿಗೆ ನಮ್ಮ ಮನೆಗೆ ಬರಬೇಕು ಅಂತ ಹೇಳಿ ಅವರಿಗೆ ಆಹ್ವಾನ ಕೊಡ್ತಾರೆ. ಮುಂದಿನ ತಿಂಗಳು ನಾಲ್ಕನೇ ತಾರೀಕಿಗೆ ಶಂಕರ್ ಬಿದ್ರಿಯವರು ನಿಜಲಿಂಗಪ್ಪನವ್ರ ಮನೆಗೆ ಹೋದ್ರೆ ಕೈಯೊಳಗೆ ಒಂದು ಕವರ್ನ ಇಟ್ಕೊಂಡು ಅದರೊಳಗೆ ಅರವತ್ತು ರೂಪಾಯಿಗಳನ್ನ ಇಟ್ಟು ಅವರಿಗೆ ಕೊಟ್ಟು ಧನ್ಯವಾದಗಳನ್ನ ಅರ್ಪಿಸಿ ಹೇಳ್ತಾರೆ. ಅಂದ್ರೆ ಆವತ್ತೇ ಬಂದಾಗ ಕೊಡೋದಕ್ಕೆ ಹಣ ಇರಲಿಲ್ಲ ನಿಜಲಿಂಗಪ್ಪನವ್ರ ಹತ್ತಿರ. ಅವ್ರ ಪಿಂಚಣಿ ಹಣ ಬಂದ ಮೇಲೆ ಆ ಮುಂದಿನ ತಿಂಗಳಿಗೆ ಬರ್ತದಲ್ಲ, ಅವಾಗ ಕೊಟ್ರಾಯ್ತು ಅಂತ ಹೇಳಿ ಈ ನಾಡಿಗಾಗಿ ಬಹುದೊಡ್ಡ ಶಕ್ತಿಯಾಗಿ, ಒಬ್ಬ ಸಚ್ಚಾರಿತ್ರ್ಯ ಪ್ರಾಮಾಣಿಕತೆ ವ್ಯಕ್ತಿಯಾಗಿ ಬೆಳಗಿದಂತಹ ನಿಜಲಿಂಗಪ್ಪನಂತ ಮುಖ್ಯಮಂತ್ರಿಗಳನ್ನ ಏನ್ ಕೊಟ್ಟಿದೆಯಲ್ಲ ಸಮಾಜ, ಅದಕ್ಕೆ ಹೆಮ್ಮೆ ಪಡಬೇಕು. ನಮ್ಮ ಸಮಾಜದ ಮಕ್ಕಳು ಕೂಡ ಈ ಪ್ರಾಮಾಣಿಕತೆಗೆ ಅವರು ಕೂಡ ಸಿದ್ಧರಾಗಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಬಸವಾದಿ ಶರಣರ ವಚನಗಳು ಉಳಿದೇ ಇದ್ದರೆ ಬಣಜಿಗ ಸಮಾಜ ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ನಮ್ಮ ಕೊರಳಲ್ಲಿ ಲಿಂಗವನ್ನ ಕಟ್ಟಿಕೊಳ್ಳದೆ ಇದ್ರೆ ನೀವು ಬಣಜಿಗರು ಅಂತ ಹೇಳ್ಕೊಳ್ಳೋದಕ್ಕೆ ನಿಮಗೆ ಯಾವ ಹಕ್ಕು ಇಲ್ಲ. ಹಣೆಯ ಮೇಲೆ ವಿಭೂತಿಯನ್ನ ಧರಿಸದೆ ಹೋದ್ರೆ ನಿಮ್ಮ ಮಕ್ಕಳಿಗೆ ನೀವು ಯಾವ ಸಂಸ್ಕಾರವನ್ನ ಕೊಟ್ಟಿಲ್ಲ. ಸುಮ್ಮನೆ ಒಂದು ದಿವಸ ಸೇರಿ ಊಟ ಮಾಡಿಕೊಂಡು ಜಿಗಿದಾಡ್ಕೊಂಡು ಕುಣಿದಾಡ್ಕೊಂಡು ನಾವು ನಾವು ಎಲ್ಲ ಅಂತ ಹೇಳಿ ಒಂದು ಅಂತ ಹೇಳಿ ಮತ್ತೆ ವರ್ಷಕ್ಕೊಂದು ಬಾರಿ ಕೂಡೋದಾದ್ರೆ ವಚನಗಳು ಉಳಿಸುವ ಕೆಲಸವನ್ನ ನೀವು ಮಾಡಬೇಕು, ಲಿಂಗವನ್ನ ಕಟ್ಟಿಸುವ ಕೆಲಸವನ್ನ ಮಾಡಬೇಕು, ಹಣೆಯ ಮೇಲೆ ವಿಭೂತಿಯನ್ನ ಧರಿಸುವಂತಹ ಒಂದು ಸಂಸ್ಕಾರವನ್ನ ನೀವು ಮಕ್ಕಳಿಗೆ ಕೊಡಬೇಕು. ಕೊನೆಗೆ ಎಲ್ಲರ ಜೊತೆಗೆ ಒಂದಾಗಿ ಹೊಂದಿಕೊಂಡು ಯುದ್ಧ ಮಾಡ್ತಾ ಇಲ್ಲ ನಾವು ಈ ಹೋರ ಈ ಒಂದು ಸಂಘಟನೆ ಮೂಲಕ ಎಲ್ಲರೊಳಗೆ ಒಂದಾಗಿ ಪ್ರೀತಿಯಿಂದ ಹೊಂದಿಕೊಂಡು ಬದುಕುವಂತಹ ಒಂದು ಮಹಾ ಕಾರ್ಯದಲ್ಲಿ ನಾವೆಲ್ಲ ತೊಡಗಿಸಿಕೊಂಡಿದ್ದೇವೆ. ಬಂಧುಗಳೇ, ನಿಮ್ಮ ಶಕ್ತಿ ಏನು ಅಂತ ಮೊನ್ನೆಯ ಒಂದು ಸಂದರ್ಭದಲ್ಲಿ ಅದು ಏನು ಘಟನೆ ನಡೀತೋ ನಮ್ಮ ರಾಜಕೀಯ ನಾಯಕರುಗಳು.